Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. ಹಾಗೆ ನಾನು ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತು ಬೆಳಗ್ಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವಾಗ ರೆಡಿಯಾಗಿ ಹೊರಗಡೆ ಹೋಗ್ತಾ ಇದ್ದೀವಿ. ನಾವು ವೃದ್ಧಿನ ಸ್ಕೂ ವೃದ್ಧಿ ಕ್ಯೂಟಿ ಬಾಸ್ ಇವ್ರು ಯಾರನ್ನೂ ಸ್ಕೂಲಿಗೆ ಅಡ್ಮಿಷನ್ ಮಾಡಿರಲಿಲ್ಲ. ಅಂದರೆ ವೃದ್ಧಿ ಕ್ಯೂಟಿ ಬಂದ್ಬಿಟ್ಟು ಅದೇ ಸ್ಕೂಲಲ್ಲಿ ಕಂಟಿನ್ಯೂ ಆಗ್ತಾರೆ. ಸೊ ಹಾಗಾಗಿ ಎಂಡಲ್ಲೇ ಮಾಡೋಣ, ಅವ್ರು ಬಂದಮೇಲೆ ಮತ್ತೆ ಯೂನಿಫಾರ್ಮ್ ಎಲ್ಲ ಕಲೆಕ್ಟ್ ಮಾಡ್ಕೋಬೇಕಾಗಿತ್ತು. ಹಾಗಾಗಿ ಅವ್ರು ಬಂದಮೇಲೆ ಮಾಡೋಣ ಅಂತ ಸುಮ್ಮನೆ ಆಗಿದ್ವು. ಸೊ ಹೇಗಿದ್ರು ನೆನ್ನೆ ಕರ್ಕೊಂಬಂದಿದ್ವಿ, ಹೇಗೆ ಹೋಗ್ಬಿಟ್ಟು ಅವ್ರಿಗೆ ಅಡ್ಮಿಷನ್ ಮಾಡಿ ಬುಕ್ಕು ಹಾಗೆ ಯೂನಿಫಾರ್ಮ್ ಎಲ್ಲ ಕಲೆಕ್ಟ್ ಮಾಡ್ಕೊಂಬರ್ಬೇಕು. ಇನ್ನು ಮಂಡೆಯಿಂದ ಸ್ಕೂಲ್ ಇದೆ. ಸೊ ಇನ್ನು ಲಾಸ್ಟ್ ಟೂ ಡೇಸ್ ಇದೆ. ಸೊ ನಾವು ಇವತ್ತು ಹೋಗ್ತಾ ಇದೀವಿ. ಅನಿಗೂ ಕೂಡ ರಜಾ ಇರಬೇಕಾಯ್ತಲ್ಲ, ಸೊ ಅವ್ರು ಬಂದಮೇಲೆ ಹೋಗೋಣ ಅಂತ ಹೇಳಿದ್ರು. ಯಾಕೆಂದ್ರೆ ಅವಳದು ಮೆಜರ್ಮೆಂಟ್ ಎಲ್ಲ ತೊಗೋಬೇಕಲ್ಲ, ಹಾಗಾಗಿ ಒಂದೇ ಸಲ ಮಾಡ್ಬಿಟ್ಟು ಬರೋಣ ಅಂತ. ಸೊ ಹಾಗೆ ಬಾಸನು ಕೂಡ ಸ್ಕೂಲಿಗೆ ಹಾಕ್ಬೇಕು ಅಂತ ಅನ್ಕೊಂಡಿದೀವಿ. ಅವ್ನ ಕಾಟ್ಲೆ ನಮಗೆ ತಡೆಯೋಕ್ಕಾಗ್ತಾ ಇಲ್ಲ. ಸೊ ಅದಕ್ಕೆ ಅವನ್ನ ಸ್ಕೂಲ ಅದೇ ಸ್ಕೂಲಿಗೆ ಕೇಳ್ಕೊಬರೋಣ ಅನ್ಕೊಂಡಿದೀವಿ. ನೋಡೋಣ, ಕ್ಯೂಟಿ ಸ್ಕೂಲಲ್ಲಿ ಹಾಕಿದ್ರೆ ಕ್ಯೂಟಿ ಸ್ಕೂಲಲ್ಲಿ, ಇಲ್ಲಾಂದ್ರೆ ವೃದ್ಧಿ ಸ್ಕೂಲಲ್ಲಿ, ಯಾವ ಸ್ಕೂಲು ಅವನಿಗೆ ಸ್ವಲ್ಪ ಇದು ಹೆಂಗೆ ಅಂದರೆ ಮಕ್ಕಳನ್ನ ಸ್ವಲ್ಪ ಎಂಕರೇಜ್ ಮಾಡಿಕೊಂಡು ಆಟ ಆಡೋದಕ್ಕೆಲ್ಲ ಬಿಟ್ಕೊಂಡು ಓದಿಸ್ಬೇಕು, ಆ ಥರ ಇರಬೇಕು ಎನ್ವೈರನ್ಮೆಂಟ್ ಅನ್ನೋ ಥರ ನಾನು ಫೀಲ್ ಮಾಡ್ತೀನಿ. ಎತ್ಕೊಳ್ಳಿ. ಸೊ ಹಾಗಾಗಿ ನೋಡೋಣ, ಇಬ್ಬರು ಸ್ಕೂ ವೃದ್ಧಿನ ಬಂದ್ಬಿಟ್ಟು ನಾವು ಬೇರೆ ಸ್ಕೂಲು, ಕ್ಯೂಟಿ ಬೇರೆ ಸ್ಕೂಲಲ್ಲಿರೋದು. ಹಾಗಾಗಿ ನೋಡೋಣ, ವೃದ್ಧಿ ಸ್ಕೂಲಲ್ಲಿ ಕ್ಯೂಟಿ ಸ್ಕೂಲಲ್ಲಿ ಇವಾಗ ಹೋಗಿ ಎಲ್ಲ ವಿಚಾರಿಸಿ ಸ್ಕೂಲ್ ಬಗ್ಗೆ ಎಲ್ಲ ತಿಳ್ಕೊಂಡು, ಮೀನ್ಸ್ ಪ್ರೀ ನರ್ಸರಿಗೆ ನಾವು ಇವ್ರನ್ನ ಯಾರನ್ನೂ ಸ್ಕೂಲ್ ಲೈಕ್ ಚಿಕ್ಕ ಚಿಕ್ಕ ಸ್ಕೂಲಲ್ಲಿ.
ತೋಡು ಎಲ್ಲ ನಂಗೂ ತೋರ್ಸು.
ಹಾಂ ಹಾಂ ವೃದ್ಧಿ ರೆಡಿ ಆಗಿದ್ದಾಳೆ ನೋಡಿ, ವೃದ್ಧಿ ರೆಡಿ ಆಗಿಬಿಟ್ಟಿದ್ದಾಳೆ ಸ್ಕೂಲಿಗೆ ಜಾಯಿನ್ ಆಗೋದಕ್ಕೆ ಇವತ್ತು. ಸೊ ಪ್ರೀ ನರ್ಸರಿಗೆ ನಾವು ಮಾಮೂಲಿ ಚಿಕ್ಕ ಪ್ರೀ ಸ್ಕೂಲ್ ಬರುತ್ತಲ್ಲ ಅದಕ್ಕೆ ಹಾಕಿದ್ವು. ಸೊ ಇವಾಗ ಈ ಸ್ಕೂಲಲ್ಲಿ ಹೇಗಿರುತ್ತೆ ಏನೋ ಗೊತ್ತಿಲ್ಲ ಪ್ರೀ ನರ್ಸರಿ, ಅದಕ್ಕೆ ಕೇಳೋಣ ಅಂತ. ನಮ್ಮ ಕ್ಯೂಟಿ ಗೊಂಬೆನೂ ಕೂಡ ರೆಡಿಯಾಗಿದೆ. ಸೊ ಎಲ್ಲರೂ ರೆಡಿಯಾಗಿದ್ದಾರೆ. ಇವಾಗ ಬಾಸು ವೃದ್ಧಿನ ಮಾತ್ರ ಕರ್ಕೊಂಡು ಹೋಗ್ತಾ ಇದ್ದೀವಿ. ಆಮೇಲೆ ಬಂದ್ಬಿಟ್ಟು ಕ್ಯೂಟಿ ಸ್ಕೂಲಿಗೆ ಕ್ಯೂಟಿ ಒಬ್ಳನ್ನ ಕರ್ಕೊಂಡು ಟೂ ವೀಲರಲ್ಲಿ ಹೋಗ್ತಾ ಇರೋದು.
ಅಮ್ಮ, ಇಲ್ಲ, ಎಲ್ಲಾನು ಕರ್ಕೊ.
ಹಾಗಾಗಿ ಎಲ್ಲಾರ್ನೂ ಹೆಂಗೆ ಕರ್ಕೊ ಹೋಗಕ್ಕಾಗುತ್ತೆ?
ಎರಡು ಬೇಕಲ್ಲ.
ಹಾಂ, ಎರಡು ಬೈಕ್ ಇವಾಗ ಏನಕ್ಕೆ ಬೇಡ. ಸೊ ಬನ್ನಿ, ಸ್ಕೂಲ್ ಅಡ್ಮಿಷನ್ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಹಾಗಾಗಿ ವಿಡಿಯೋನ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಹತ್ರ ಕೂಡ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಮಗ ನನಗಿಂತ ಹೈಟ್ ಆಗಬೇಕು ಅನ್ನೋ ಇಲ್ಲ, ನನಗಿಂತ ಹೈಟ್ ಆಗಬೇಕು ಅಂದ್ಬಿಟ್ಟು ಮೇಲೆ ಹೋಗಿ ನಿಂತ್ಕೊಂಡಿದ್ದಾರೆ.
ಹ್ಮ್
ಓಕೆ ಬನ್ನಿ ಹೊರಡೋಣ. ಕೀ ಎತ್ಕೊಂಡ?
ಪಾಪ ಇದು ಇದು ಅಮ್ಮ, ಬೈಕ್.
ಹ್ಞೂ ನಡಿಯಪ್ಪ.
ಅಮ್ಮ, ಎಲ್ಲಾರನ್ನು ಕರ್ಕೊ.
ಇವನ್ನೆಲ್ಲ ರೆಡಿ ಮಾಡ್ಕೊಂಡು ಕರ್ಕೊ ಹೋಗೋಷ್ಟೆಲ್ಲ ಮನೆ ನನಗೆ ಬೈತಾರೆ, ನೀನು ಲೇಟು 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 ಅಂತ. ನನ್ನ ಕಷ್ಟ ಯಾರಿಗೆ ಹೇಳಿ? ಇವ್ರು ಮೂರು ಜನ ರೆಡಿ ಮಾಡಿ ನಾ ರೆಡಿ ಆಗಿ ಹೋಗೋಷ್ಟರಲ್ಲಿ ಎಷ್ಟೊತ್ತಾಗುತ್ತೆ.
ಅಮ್ಮ, ಎಲ್ಲಾರನ್ನೂ ಕರ್ಕೊ.
ಹ್ಞೂ ಎಲ್ಲರನ್ನೂ ಎಲ್ಲಾಗುತ್ತೆ ಮಗನೇ? ಇಲ್ಲೇ ಇರಪ್ಪ, ಅವ್ರನ್ನ ಹೋಗ್ಬಿಟ್ಟು ಅವ್ರ ಸ್ಕೂಲ್ ಹತ್ರ ಹೋಗ್ಬಿಟ್ಟು ಬರ್ತೀನಿ ನಾನು.
ಜಾಸ್ತಿ.
ಎಂತ ಇಲ್ಲ, ಹೋಗ್ಬಿಟ್ಟು ಬರೋ ಬೇಗ. ಯಾವ ನಾಯಿ ಏನು ಹೋಗೋದು ಬೇಗ, ಟೈಮ್ ನೀನು ಸ್ಕೂಲಿಗೆ ಸೇರ್ಸಲ್ಲ ನಾವು, ಮತ್ತೆ ನಿನ್ನ ಸ್ಕೂಲಿಗೆ ಸೇರ್ಸಲ್ಲ. ಸ್ಕೂಲ್ ಹತ್ರ ನಾವು ಹೋಗೋಷ್ಟ್ರಲ್ಲಿ ಆಲ್ರೆಡಿ ತುಂಬ ಜನ ಪೇರೆಂಟ್ಸ್ ಬಂದು ವೆಯ್ಟ್ ಮಾಡ್ತಾಯಿದ್ರು. ಸೊ ಹಾಗಾಗಿ ಕೂತ್ಕೊಳ್ಳೋಕ್ಕೂ ಸೀಟ್ ಇರಲಿಲ್ಲ, ಸ್ವಲ್ಪ ಹೊತ್ತು ನಿಂತ್ಕೊಂಡೇ ಇದ್ವು. ನಾವು ಆಲ್ಮೋಸ್ಟ್ ಎಲ್ಲ ಅಡ್ಮಿಷನ್ ಆಗಿರುತ್ತೆ, ನಾವೇ ಲಾಸ್ಟ್ ಅಂದ್ಕೊಂಡಿದ್ರೆ ಇನ್ನೂ ಎಷ್ಟೊಂದು ಜನ ಕ್ಯೂ ಅಲ್ಲಿದ್ದರು. ಸೊ ಫೈನಲಿ ವೃದ್ಧಿನ ರೀ ಅಡ್ಮಿಷನ್ ಮಾಡಿದ್ವು ಸ್ಕೂಲಿಗೆ. ಹಾಗೆ ಬಾಸಿಗೆ ಎಲ್ಲ ವಿಚಾರಿಸಿ ಫೀಸ್ ಎಲ್ಲ ತಿಳ್ಕೊಂಡು ಹಾಗೆ ಅವನ್ನೂ ಅಡ್ಮಿಷನ್ ಮಾಡೋಣ ಅಂದ್ಬಿಟ್ಟು ಅಡ್ಮಿಷನ್ ಫಾರ್ಮ್ ಎಲ್ಲ ತೊಗೊಂಡ್ವು. ಕೊಟ್ಟಿದ್ದಾರೆ ಫಿಲ್ ಮಾಡೋದಕ್ಕೆ.
ವಿಹಾನ್ ಅಂತ ಹಾಕಿದ್ರ
ಹ್ಞೂ ವಿಹಾನ್ ಎ ಚಾಕ್ಲೇಟ್ ಕೊಟ್ಟರು, ಚಾಕ್ಲೇಟ್ ತಿಂತಾ ಇದ್ದೆ ನೀನು.
ವಿಹಾನ್ ಆನಂದ್ ಅಂತ ಹಾಕ್ಲ ಅಥವಾ ವಿಹಾನ್ ಮಾತ್ರ?
ಹಾಂ, ವಿಹಾನ್ ಆನಂದ್ ಅಂತ ಹಾಕು, ವಿಹಾನ್ ಆನಂದ್.
ಹಾಂ.
ಸೊ ಬಾಸದು ಕೂಡ ಫೈನಲ್ ಆಗಿ ಅಡ್ಮಿಷನ್ ಆಯಿತು. ಸೊ ಟೈಮಿಂಗ್ಸ್ ಇಬ್ರಿಗೂ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ವೃದ್ಧಿ ಸ್ಕೂಲ್ಗೆ ಅಡ್ಮಿಷನ್ ಮಾಡಿದ್ವು. ಸೊ ಅವ್ರದ್ದಿಬ್ರದ್ದು ಒಂದೇ ಟೈಮಿಂಗ್ಸ್ ಇರುತ್ತೆ, ಕರ್ಕೊಂಬರೋದಕ್ಕಾಗಿರ್ಬೋದು ಬಿಡೋದಕ್ಕಾಗಿರ್ಬೋದು. ಹಾಗಾಗಿ ಗಬ್ಬು ನೀನು ಗಬ್ಬು. ಚಾಕ್ಲೇಟ್ ನೋಡಿ ಇಲ್ಲಿ ಬಟ್ಟೆ ಮೇಲೆಲ್ಲ ಸೋಸ್ಕೊಂಡಿದ್ದೆ ನೋಡಿ. ಅವ್ರು ಮ್ಯಾ ಚಾಕ್ಲೇಟ್ ತಿನ್ನಂತ ಕೊಟ್ಟರೆ ಬಟ್ಟೆ ಎಲ್ಲ ಚಾಕ್ಲೇಟ್ ಮಾಡ್ಕೊಂಡಿದ್ದಾರೆ. ಬಸ್ಸು ನೋಡಿ, ಬಟ್ಟೆ ಎಲ್ಲ ಗಲೀಜಾಯ್ತಲ್ಲ. ಹ್ಞೂ ತೀಟೆ ತೀಟೆ ಅದು ಹೆಂಗೆ ನೀನು ತಡ್ಕೋತಾರೋ ಸ್ಕೂಲಲ್ಲಿ. ನೋಡ್ದು ನೀನು ಎಲ್ಲೆಲ್ಲಿ ಬೇಕು ಅಲ್ಲಲ್ಲೇ ಆಗ್ತದೆ. ಕೋತಿ ಕೋತಿ ಆಗ್ಬಿಟ್ಟವನು. ಮಂಕಿ ಮ್ಯಾನ್, ಮಂಕಿ ಮ್ಯಾನ್. ನಾನು ನೋ ನಮ್ಮ ಮಮ್ಮಿ. ನಮ್ಮ ಬಾಸುನಲ್ಲಿ ಸ್ವಲ್ಪ ಹೊತ್ತು ಹಿಡಿದು ನಿಲ್ಲಿಸ್ಕೊಳ್ಳೋದೇ ಕಷ್ಟ ಆಗಿತ್ತು. ಅಷ್ಟು ತೀಟೆ ಸ್ವಭಾವನ ಒಂದು ಕಡೆ ಸುಮ್ಮನೆ ಇರಲ್ಲ, ಏನಾದರೂ ಮಾಡ್ತಾ ಇರಬೇಕು. ಮತ್ತು ಇಲ್ಲಿ ಏನಾದರೂ ಸಿಗುತ್ತಲ್ಲ ಈ ಥರದ್ದೆಲ್ಲ ಹತ್ತುತ್ತಾ ಇರಬೇಕು, ಎಕ್ಸ್ಪೆರಿಮೆಂಟ್ ಜಾಸ್ತಿ ಮಾಡ್ತಾ ಇರ್ತಾನೆ. ಆ ಸ್ಕೂಲ್ಗೆ ಹೋದ್ಮೇಲೆ ಅದು ಏನು ಮಾಡ್ತಾನೋ ಅನ್ನೋದೇ ಯೋಚನೆ ಆಗ್ಬಿಟ್ಟಿದೆ ನಮಗೆ. ಮನೇಲಂತೂ ಒಂದು ನಿಮಿಷ ಸುಮ್ಮನೆ ಇರಲಿಲ್ಲ, ಏನು ಸಿಗುತ್ತೆ ಎಲ್ಲ ಬಿಚ್ಚೋದು. ಕಾರ್ಗಳು ಕೊಡಿಸಿದ್ರೆ ಆ ಕಾರ್ಗಳು ಸ್ಪಾಟ್ಗಳೆಲ್ಲ ಬಿಚ್ಚಿ ಬಿಚ್ಚಿ ಇಟ್ಟಿರ್ತಾನೆ, ಆ ಥರದವನು. ಹಾಗೆ ಇಲ್ಲಿ ವೃದ್ಧಿದು ಪ್ರಿವಿಯಸ್ ಮಿಸ್ ಮಾತಾಡಿಸ್ತಾ ಇದ್ರು ಅವ್ರ ಟೀಚರು. ವೃದ್ಧಿ ನೋಡಿ ಏನು ರಿಯಾಕ್ಷನೇ ಇಲ್ಲ. ಅವರು ಅಷ್ಟೊಂದು ಅವಳನ್ನ ಹಗ್ ಮಾಡಿ ನನಗೆ ವೃದ್ಧಿ ಅಂದರೆ ಫೇವ್ರೆಟ್ ಅಂತ ಎಲ್ಲ ಕಿಸ್ ಎಲ್ಲ ಮಾಡಿ, ಇವಳಿಗೆ ಎಂಥ ರಿಯಾಕ್ಷನ್ ಇರಲಿಲ್ಲ, ಸುಮ್ಮನೆ ಕುತ್ಕೊಂಡಿದ್ಲು. ಅವ್ರು ಅಷ್ಟು ಮಾತಾಡ್ತಾ ಇದ್ರು, ಅವಳು ಏನೂ ಮಾತಾಡ್ತಾ ಇರಲಿಲ್ಲ. ವೃದ್ಧಿಗೆ ಸ್ವಲ್ಪ ನಾಚಿಕೆ ಸ್ವಭಾವ ಜಾಸ್ತಿ. ಇವನೊಂದು ಕರ್ ಏ ಹುಷಾರ್ ಹುಷಾರ್ ಕಣ, ನಿಧಾನ
ಅಮ್ಮನ ನೋಡ್ಕೊ ಬರ್ತೀನಿ.
ನಡ್ಕೊ ಬರ್ತೀಯಾ? ಓ ಯಾವ ಖುಷಿಗಮ್ಮ?
ಕೊಡಿಲ್ಲ, ಅದು ಕೊಡಿಲ್ಲ, ಲಾಸ್ಟ್.
ಅಲ್ಲಿಂದ ಬಾಳ ಮಾಡ್ಕೊಂಡು.
ಫಾಲೋ ಮಾಡ್ಕೊಂಡು ನಡ್ಕೊ ಬರ್ತಾನಂತಾನೆ ನಮ್ಮನ್ನೇ.
ಅಮ್ಮ.
ನಾನು ನಡ್ಕೊಂಡು ಬರ್ತೀನಿ.
ನಡ್ಕೊಂಡ್ ಬರ್ತೀಯಾ?
ಹ್ಮ್.
ಸ್ಕೂಲಿಂದ ಡೈಲಿ ಬರ್ಬೇಕಾದ್ರೆ ನಡ್ಕೊಂಡೇ ಬಾ. ನೋಡಿಲ್ಲ, ಹತ್ತು ನಿಮಿಷದಿಂದ ನಿಂತ್ಕೊಂಡವಳೆ ರೋಡ್ ಕ್ರಾಸ್ ಮಾಡಕ್ಕೆ, ಕ್ರಾಸ್ ಮಾಡಿಲ್ಲ. ಇವಾಗ ಅವ್ರ ಅಪ್ಪ ಬಂದ್ಮೇಲೆ ಕ್ರಾಸ್ ಮಾಡ್ಕೊಂಡ್ ಬರ್ತಾ ಇದ್ದಾಳೆ. ಹಾಲು ತಗೊಂಬರೋಕ್ಕೆ ಮತ್ತೆ ಬಾಳೆಹಣ್ಣು ಖಾಲಿ ಆಗಿತ್ತು, ಸೊ ಬಾಳೆಹಣ್ಣು ತಗೊಂಡು ಹತ್ತು ನಿಮಿಷ ಬೇಕಾ ರೋಡ್ ಕ್ರಾಸ್ ಮಾಡಕ್ಕೆ? ಅಲ್ಲಿ ರೋಡ್ ಸುಮ್ಮನೆ ಗಾಡಿ ಖಾಲಿ ಇದ್ರು ಹಿಂಗೆ ನೋಡ್ಕೊಂಡೇ ನಿಂತ್ಕೊಂಡಿದ್ದಾಳೆ. ಅಂತ ಇರೋದು ಹಾ ಅಮ್ಮ ಬೇಕು ಅಂತನಾ?
ಅಮ್ಮ ಬೇಕಂತ
ನೀ ಅತ್ತೆ ಮನೇಲಿ ಅಂತ ಹೇಳಿದ್ರೆ ಇಲ್ಲಿ ಹಾಕಿದ್ದೀರಾ?
ದಿನ್ ಬಿಟ್ ಅಮ್ಮ ಅವನೇ ಬಂದ ಅಮ್ಮ. ನಾನು ರೋಡಲ್ಲಿ ಏನಾದ್ರು
ಮೂತಿ ನೋಡಿ ಹೆಂಗೈತಿ ಕೋತಿ ಊತ. ಯಾಕಪ್ಪ
ರೋಡಲ್ಲಿ ಏನಾದ್ರು ಹೋಗಿರ್ತಾನಂತ ನಾನು ಹೋದೆ ನೋಡ್ಕೊ ಬರಕ್ಕೆ.
ನೀನ್ ಗುಡ್ಡ ಬಂಗಾರ ಬಿಡಪ್ಪ, ನನ್ನ ಜವಾಬ್ದಾರಿ ಇರೋ ಮಗಳ.
ರುದ್ದಿ ಅಮ್ಮ ನಿಂಗೋಸ್ಕರ ಏನ್ ತಂದೈತಳು? ಏನು? ದಕ್ಸು ಮ್ಯಾಂಗೋ.
ಮ್ಯಾಂಗೋ
ಎಲ್ಲಿ ತೋರ್ಸು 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 ತೋರ್ಸು. ತಿನ್ಲ
ಬೇಡ, ಕಟ್ ಮಾಡ್ಕೊಡ್ತೀನಿ ನಡಿ ನಡಿ ಬಂಗ.
ಹೋಗಮ್ಮ.
ಹಾಯ್ ಗಾಯ್ಸ್, ಸೊ ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದು ವಿಡಿಯೋ. ಸೊ ಇವಾಗ ಈವ್ನಿಂಗ್ ಆಗ್ತಾ ಹೋಗ್ತಾ ಇದೆ. ಸೊ ಸ್ಕೂಲ್ ಹತ್ರ ಹೋಗ್ಬಿಟ್ಟೆಲ್ಲ ಬರೋಷ್ಟು ಆಲ್ಮೋಸ್ಟ್ ಒಂದು ಟೂ ತರ್ಟಿ ಆಗಿತ್ತು. ಬಂದು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ಹಾಗೆ ಊಟ ಎಲ್ಲ ಮಾಡಿ ಮೊಬೈಲ್ ನೋಡ್ತಾ ಯಾವಾಗ ನಿದ್ದೆ ಬಂತು ಅಂತ ಗೊತ್ತಿಲ್ಲ. ಸೊ ಇವಾಗ ಸ್ವಲ್ಪ ಹೊತ್ತಲ್ಲಿ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಸೊ ಮಕ್ಕಳೆಲ್ಲ ಮೇಲೆ ಆಟ ಆಡ್ತಾ ಇದ್ದಾರೆ. ಸೊ ಅವ್ರು ಆಟ ಆಡ್ತಾ ಇರ್ಬೇಕಾದ್ರೆ ನಾನು ಮನೆ ಕ್ಲೀನ್ ಮಾಡ್ಕೊಳ್ಳೋದು ಈ ಥರ ಕೆಲಸ ಎಲ್ಲ ಮಾಡ್ಕೊಬೇಕು. ಇಲ್ಲ ಅಂದರೆ ನಾನು ಒಂದು ಕಡೆಯಿಂದ ಮಾಡ್ಕೊಂಡು ಹೋಗ್ತಾ ಇದ್ರೆ ಅವ್ರು ಒಂದು ಕಡೆಯಿಂದ ಗಲೀಜು ಮಾಡ್ಕೊಂಡ್ ಬರ್ತಾರೆ. ಸೊ ಹಾಗಾಗಿ ಅವ್ರ ಮೇಲೆ ಆಟ ಆಡೋಕೆ ಹೋಗಿದ್ರು. ಇವಾಗಲೇ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಸೊ ಅಡ್ಮಿಷನ್ ಬಂದ್ಬಿಟ್ಟು ವೃದ್ಧಿದು ಮತ್ತು ಬಾಸುದಾಯಿತು. ಕ್ಯೂಟಿದು ಅಡ್ಮಿಷನ್ ಆಗಿಲ್ಲ. ಸೊ ನಾವು ಇಲ್ಲೇ ಕ್ಯೂ ಎಲ್ಲ ಇತ್ತು, ಇದನ್ನೆಲ್ಲ ಮುಗಿಸ್ಕೊಂಡು ಹೋಗೋದಕ್ಕೆ Rudhi school almost ಟೈಮ್ ಆಗಿಬಿಟ್ಟಿತ್ತು. ಸೊ ಕ್ಲೋಸ್ ಮಾಡಿದರು. ಅವ್ರಿಗೆ ಮಂಡೇನೇ ಅಡ್ಮಿಷನ್ ಮಾಡಿಸ್ಬೇಕು. ಸೊ ವೃದ್ಧಿದು ಮತ್ತು ಬಾಸದು ಬಾಸದು ಬಂದ್ಬಿಟ್ಟು ನೈನ್ತಿಗೆ ಸ್ಟಾರ್ಟ್ ಆಗೋದು ಸ್ಕೂಲು, ವೃದ್ಧಿದು ಬಂದ್ಬಿಟ್ಟು ಫೋರ್ತಿಗೆ ಸ್ಟಾರ್ಟ್ ಆಗುತ್ತೆ. ಸೊ ಕ್ಯೂಟಿಗೆ ಸೆಕೆಂಡಿಗೆ ಸ್ಟಾರ್ಟ್ ಆಗುತ್ತೆ. ಎಲ್ಲ ಬಾಸದು ಆಲ್ಮೋಸ್ಟ್ ಒನ್ ವೀಕ್ ಲೇಟ್ ಅಂತೆ. ಸೊ ನರ್ಸರಿ ಮಕ್ಕಳು ಸ್ವಲ್ಪ ಲೇಟಾಗೇ ಇರಲಿ ಅಂದ್ಬಿಟ್ಟು ಅವರು ಆ ಥರ ಟೈ ಲೈಕ್ ಒಬ್ಬೊಬ್ಬರಿಗೆ ಒಂದೊಂದು ಟೈಮು ಸ್ಕೂಲ್ ಓಪ್ನಿಂಗ್ ಅಂತ ಹೇಳಿದ್ದಾರೆ. ಸೊ ಆಲ್ರೆಡಿ ಈ ಟೆಂತ್ ಈ ಥರದ ಮಕ್ಕಳಿಗೆಲ್ಲ, ಪ್ರೈಮರಿ ಮಕ್ಕಳಿಗೆಲ್ಲ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಸೊ ವೃದ್ಧಿ ಅವ್ರಿಗೆ ಮಾತ್ರ ಸೆಕೆಂಡ್ ಫೋರ್ತಿಗೆ ಇದೆ ಅಂತೆ. ಸೊ ಎಲ್ಲ ವಿಚಾರಿಸ್ಕೊಬಂದ್ವು. ಹಾಗೆ ಬುಕ್ಕು ಮತ್ತು ಯೂನಿಫಾರ್ಮ್ ಆಲ್ರೆಡಿ ಬೆ ಮಂಡೇ ತೊಗೊಳ್ಳಿ ಅಂತ ಹೇಳಿದ್ರು. ಹಾಗಾಗಿ ಬುಕ್ಕು ಯೂನಿಫಾರ್ಮ್ ಮಾತ್ರ ಪೆಂಡಿಂಗ್ ಇದೆ. ಬಾಸದು ಅಷ್ಟೇ, ವೃದ್ಧಿದು ಅಷ್ಟೇ. ಸೊ ಕ್ಯೂಟಿದು ಸ್ಕೂಲ್ ಮತ್ತೆ ಅಲ್ಲೇ ಕಂಟಿನ್ಯೂ ಅಲ್ಲ. ಯೂನಿಫಾರ್ಮ್ ಮೇ ಬಿ ಇವಾಗ ಫಿಫ್ತಿಗೆ ಅವಳಿಗೆ ಚೇಂಜ್ ಆಗುತ್ತೆ, ಯೂನಿಫಾರ್ಮ್ ಬೇರೆ ತೊಗೊಬೇಕು. ಸೊ ಏನು ಮಾಡೋದು, ಲೇಟಾಗಿ ಹೋಗ್ಬಿಡ್ತು ಮನೆಯಲ್ಲೇ. ಇನ್ನು ಮಂಡೇನೇ ತೊಗೊಬೇಕಷ್ಟೇ. ಸೊ ಇವಾಗ ಯಾಕೋ ಈ ವೆದರಿಗೆ ಸ್ವಲ್ಪ ಟೀ ಕುಡಿಬೇಕು ಅನ್ನಿಸ್ತಾ ಇತ್ತು, ಹಾಗೆ ಟೀ ಮಾಡ್ಕೊತಾ ಇದ್ವಿ. ಸೊ ಮೆಣಸಿ ಮೆಣಸಿನ್ಕಾಯಿ ತೊಗೊಬಂದಿದ್ದೆ ಬಜ್ಜಿ ಮಾಡಬೇಕು ಅಂತ, ಅದನ್ನ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನಮ್ಮ ಮನೆ ಬೇರೆ ಇಲ್ಲ ಇವಾಗ. ಅವರು ಇವಾಗ ಏನು ಮಾಡ್ತಾರೆ ಅಂದರೆ ಸ್ಯಾಟರ್ಡೇ ಸಂಡೇ ಬಂದ್ಬಿಟ್ಟು ಅವ್ರದ್ದು ಕ್ರಿಕೆಟ್ ಆಡೋದಕ್ಕೆ ಹೋಗ್ತಾರೆ. ಈ ನಡುವೆ ಅವ್ರು ಇರಲ್ಲ. ಸೊ ಇವಾಗ ಒಂದು ಟೂ ಮಂತ್ಸಿಂದ ಅವರು ಸೊ ಎವ್ರಿ ಸ್ಯಾಟರ್ಡೇ ಸಂಡೇ ವೀಕೆಂಡಲ್ಲಿ ಅವ್ರ ಫ್ರೆಂಡ್ಸ್ ಜೊತೆ ಕ್ರಿಕೆಟ್ ಆಡೋದಕ್ಕೆ ಅಂತ ಹೋಗ್ತಾರೆ. ಇನ್ನು ನಾವು ಮಾತ್ರ ಮನೇಲಿ ಇಷ್ಟು ದಿನ ಒಬ್ಬಳೇ ಇರ್ತಾ ಇದ್ದೆ, ಲೈಕ್ ಊರಿಗೆ ಹೋಗಿದ್ರಲ್ಲ ಇವರು, ಒಬ್ಬಳೇ ಟೈಮ್ ಪಾಸ್ ಮಾಡೋದು ಸಖತ್ತು ಕಷ್ಟ ಆಗ್ತಾ ಇತ್ತು ಹೇಳ್ಬೇಕಂದ್ರೆ. ಇವಾಗ ಮಕ್ಕಳು ಬಂದಿದಾರಲ್ವ, ಅವ್ರು ಕೆಲಸ ಮಾಡಿಕೊಂಡು ಮನೆ ಕ್ಲೀನ್ ಮಾಡ್ಕೊಂಡು ಇದ್ರಲ್ಲೇ ಹೆಂಗೆ ಟೈಮ್ ಹೋಗುತ್ತೆ ಅಂತಾನೆ ಗೊತ್ತಾಗಲ್ಲ. ಯಾಕೋ ಮಸಾಲ ಟೀ ಕುಡಿಬೇಕು ಅಂತ ಕ್ರೇವಿಂಗ್ ಆಗ್ತಾ ಇದೆ ನನಗೆ. ಟೀ ಕುಡಿಬೇಕು ಅಂದಾಗ ಏಲಕ್ಕಿ ಇದೆಲ್ಲ ಫ್ರೇಗ್ರೆನ್ಸ್ ಬಂದರೆ ತುಂಬ ಚೆನ್ನಾಗಿರುತ್ತೆ. ನಾನೇನು ಟೀ ಲವರ್ ಅಲ್ಲ, ನನಗೆ ಕಾಫಿ ಅಂದರೆ ಜಾಸ್ತಿ ಇಷ್ಟ. ಯಾವಾಗಲಾದ್ರೂ ಒನ್ ಟೈಮ್ ಈ ಥರ ಟೀ ಮಾಡ್ಕೊತೀನಿ ಅಷ್ಟೇ. ಈ ಕಡೆ ಬಾಸುಗೆ ಹಾಲು ಕಾಯೋದು ಕೂಡ ಇಟ್ಟಿದ್ದೀನಿ. ಮೆಣಸಿನ್ಕಾಯಿ ನೋಡಿ ಎಷ್ಟು ಕ್ಯೂಟಾಗಿದೆ ಅಂತ. ಇದು ನೋಡ್ಬಿಟ್ಟು ನನಗೆ ಬಜ್ಜಿ ತಿನ್ನಬೇಕು ಅಂತ ಅನ್ನಿಸ್ತು. ಸೊ ಸಣ್ಣ ಇದೆ, ಹಾಗೆ ಎಷ್ಟು ನೀಟಾಗಿದೆ ನೋಡಿ ಬಜ್ಜಿ.
ಸೊ ಬಿಸಿ ಬಿಸಿ ಬಜ್ಜಿ ರೆಡಿ ಆಗಿದೆ, ಮೆಣಸಿನ್ಕಾಯಿ ಬಜ್ಜಿ. ನೋಡಿ ಇದು ಹೆಂಗೆ ಕಾಣಿಸ್ತಾ ಇದೆ ಅಂತ. ವಾವ್, ಸಕ್ಕ ಆದರೆ ಕ್ರಿಸ್ಪಿ ಆಗಿದೆ, ಸಖತ್ ಕ್ರಿಸ್ಪಿ ಆಗಿದೆ. ತಿಂದು ಖಾರ ಹೇಗಿದೆ ಗೊತ್ತಿಲ್ಲ, ಮೆಣಸಿನ್ಕಾಯಿ ಖಾರ ಇದೆಯೋ ಇಲ್ಲ ಗೊತ್ತಿಲ್ಲ, ಬಟ್ ನೋಡೋಕ್ಕಿಂತ ಸಖತ್ತಾಗಿದೆ. ಟೇಸ್ಟು ಕೂಡ ತುಂಬ ಚೆನ್ನಾಗಿದೆ. ನಾನೇನು ಟೇಸ್ಟ್ ಮಾಡ್ಬೇಕಂದ್ರೆ ಇಲ್ಲಿ ಸೈಡಲ್ಲಿ ಇರುತ್ತಲ್ಲ ಉಪ್ಪು ಖಾರ ಎಲ್ಲ ನೋಡೋದಕ್ಕೆ ಇದನ್ನ ಟೇಸ್ಟ್ ಮಾಡ್ತೀನಿ. ಏನದು ಬಸ್ಸು?
ಫೋನ್. ಇದು
ಫೋನು ಫೋನ್ ತೋರಿಸು ನಿನ್ನ ಫೋನು. ನಮ್ಮ ಮಗ ಒಂದು ಹೊಸ ಫೋನ್ ತಗೊಂಡಿದ್ದಾನೆ.
ಹ್ಮ್
ಎಲ್ಲಿ ಹೊಸ ಫೋನು ಹೊಸ ಫೋನ್ ತಗೊಂಡಿದ್ದಾನೆ.
ಹೊಸ ಫೋನ್.
ಇಲ್ಲಿ ನೋಡಿ, ಇಲ್ಲಿ ನನ್ನ ವಾಚು, ನನ್ನ ವಾಚ್ ಇಲ್ಲಪ್ಪ, ನನ್ನ ವಾಚ್ನ ಬಿಡ್ತಾ ಇಲ್ಲ, ಹಾಕೊಂಡು ಹಾಕೊಂಡು ಬೆಳಗ್ಗೆಯಿಂದ ಅದ್ರ ಜೀವ ತೆಗಿತಾ ಇದ್ದಾನೆ. ಫೋನ್ ಯಾರ್ದು ನಿಂದು? ನಿನ್ನ ಫೋನ್ ಎಲ್ಲ ಐಫೋನ್ ಹೋಯ್ತು ಅಷ್ಟೇ, ಐಫೋನ್ ಹೋಯ್ತು, ಬಾಸದ ಐಫೋನು. ಸೊ ಟೀನು ಕೂಡ ರೆಡಿ ಆಗಿದೆ. ಕಪ್ಪಿಗೆ ಹಾಕೊಂಡು ಹೋಗಿ ಚೆನ್ನಾಗಿ ಮಾಡು. ವೆದರ್ಗೆ ಮನೇಲಿರೋ ಪಾತ್ರೆಗಳಲ್ಲಿ ಯಾಕೋ ತಗೊಬಂದಿರ್ತೀಯ? ಹ್ಮ್ ಹ್ಮ್ ಖಾರ ಇಲ್ಲ ತಿನ್ನು. ಹ್ಮ್ ಸುಡುತ್ತೆ, ನೀನ್ ಕುಡಿತೀಯಾ? ಸುಡುತ್ತೆ ಮಗನೇ. ಆರ್ ನೀರಲ್ಲಿ ಇಟ್ಟಿದ್ದೀನಿ, ಕೊಡ್ತೀನಿ. ಅಯ್ಯೋ, ಬಜ್ಜಿ ಮನೆ ಸಖತ್ತಾಗಿ ಬಂದಿದೆ.
ಹಾಗೆ ಖಾರನೂ ಕೂಡ ಇದೆ, ಸಖತ್ತಾಗಿದೆ. ಹ್ಞೂ ಹೇಗಿದೆ ಬಸ್ಸು? ಮಗ ನೋಡಿ ಖಾರನೇ ತಿಂತಾ ಇರಲಿಲ್ಲ. ಊರಿಗೆ ಹೋಗ್ಬಿಟ್ಟು ನಮ್ಮಮ್ಮ ಚೆನ್ನಾಗಿ ಸಾಂಬಾರಲ್ಲೆಲ್ಲ ತಿನ್ಸಿದ್ದಾರೆ, ಇವಾಗ ಖಾರ ತಿಂತಾ ಇದ್ದಾನೆ. ಚೆನ್ನಾಗಿದ್ಯಾ? ಸೂಪರಾ? ಹೆಂಗೆ ತೋರ್ಸೋ ಸೂಪರಾ? ಹ್ಞೂ ಹಂಗೆ ಹಿಂಗೆ ಸೂಪರಾ? ಹ್ಞೂ.